ವೀಕ್ಷಕರೇ ಎಲ್ಲರಿಗೂ ನಮಸ್ಕಾರಗಳು. Welcome to my channel. ಹೌದು ವೀಕ್ಷಕರೇ, ಬಿಗ್ ಬಾಸ್ ಕನ್ನಡ ಅಪ್ಡೇಟ್. ಗಿಲ್ಲಿ ಕಾವ್ಯವನ್ನು ಸೋಲಿಸಲು ಪ್ಲಾನ್ ಮಾಡಿದ್ದ ಸೂರಜ್ ರಾಶಿಕಾ ಕ್ಯಾಪ್ಟನ್ಸಿ ಟಾಸ್ಕ್ನಿಂದ ಗೇಟ್ ಪಾಸ್. ಹೌದು ವೀಕ್ಷಕರೇ, ಅದಕ್ಕೂ ಮುನ್ನ ಯಾರೆಲ್ಲ ಕೂಡ ನಮ್ಮ ಚಾನಲನ್ನು ಇನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ಈ ಕೂಡಲೇ ಪಕ್ಕದಲ್ಲಿರುವ ಬೆಲ್ಲೈಕನ್ ಒತ್ತಿ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ಶೇರ್ ಮಾಡಿ. ಬಿಗ್ ಬಾಸ್ ಮನೆಯಲ್ಲಿ ಈ ವಾರ ಜೋಡಿ ಟಾಸ್ಕ್ ಚಾಲ್ತಿಯಲ್ಲಿದ್ದು ಕಂಟೆಸ್ಟೆಂಟ್ಗಳ ನಡುವೆ ಸಖತ್ ಫೈಟ್ ನಡೆಯುತ್ತಿದೆ. ಒಂದು ಕಡೆ ಕಾವ್ಯ ಗಿಲ್ಲಿ ನಾವು ಗೆದ್ದು ಪ್ರೂವ್ ಮಾಡಿಕೊಳ್ಳಲೇಬೇಕು ಅಂತ ಪಣ ತೊಟ್ಟಿದ್ರೆ, ಇತ್ತ ಇವರಿಬ್ಬರನ್ನ ಟಾಸ್ಕ್ನಿಂದ ಹೊರಗಿಡಬೇಕು ಅಂತ ರಾಶಿಕಾ ಸೂರಜ್ ಫ್ಯಾನ್ ಪ್ಲಾನ್ ಮಾಡಿದ್ರು. ಆದರೆ ಗೇಮ್ ಪ್ಲಾನ್ ಬೇರೆನೇ ಇದ್ದಿದ್ದರಿಂದ ಕ್ಯಾಪ್ಟನ್ಸಿ ಟಾಸ್ಕ್ನಿಂದ ಕೊನೆಗೆ ಸೂರಜ್ ಮತ್ತು ರಾಶಿಕಾ ಹೊರಬಿದ್ದಿದ್ದಾರೆ ಎನ್ನಲಾಗುತ್ತಿದೆ. ಬಿಗ್ ಬಾಸ್ನ ಈ ವಾರದ ಜೋಡಿ ಟಾಸ್ಕ್ನಿಂದ ಸ್ಪರ್ಧಿಗಳ ಮಧ್ಯೆ ಕಾಂಪಿಟೇಷನ್ ಹೆಚ್ಚಾಗಿದೆ. ಗಿಲ್ಲಿ ಕಾವ್ಯ, ರಜತ್ ಚೈತ್ರ ಕುಂದಾಪುರ, ಅಶ್ವಿನಿ ರಘು ಗೌಡ, ಸೂರಜ್ ರಾಶಿಕಾ, ಅಭಿಷೇಕ್ ಸ್ಪಂದನ, ಮಾಳು ರಕ್ಷಿತಾ ಜೋಡಿಗಳಾಗಿದ್ದು ಯಾರೊಂದಿಗೆ ಫೇರ್ ಆಗದೆ ಧ್ರುವಂತ್ ಒಂಟಿಯಾಗಿ ಉಳಿದಿದ್ದಾರೆ. ಇನ್ನು ಕ್ಯಾಪ್ಟನ್ ಧನುಷ್ ಕೂಡ ಸಿಂಗಲ್ ಆಗೇ ಮುಂದುವರೆದಿದ್ದಾರೆ. ಜೋಡಿಗಳಿಗೆ ಬಿಗ್ ಬಾಸ್ ಮೊದಲ ಟಾಸ್ಕ್ ನೀಡಿದ್ದರು. ಟಾಸ್ಕ್ನ ಅನುಸಾರ ಜೋಡಿಗಳು ಕಾಲಿಗೆ ಹಗ್ಗ ಕಟ್ಟಿಕೊಂಡು ಬಾಲ್ಗಳನ್ನು ಕಲೆಕ್ಟ್ ಮಾಡಬೇಕಿತ್ತು. ಈ ಮಧ್ಯೆ ಸ್ಪಂದನ ಕಾಲಿಗೆ ಪೆಟ್ಟಾಗಿದ್ದರಿಂದ ಟಾಸ್ಕ್ಗೆ ಬ್ರೇಕ್ ಬಿತ್ತು. ಈ ಟಾಸ್ಕ್ನಲ್ಲಿ ಕಾವ್ಯ ಗಿಲ್ಲಿ ಹಾಗೂ ರಕ್ಷಿತಾ ಮಾಳು ಟೈ ಆಗಿದ್ದಾರೆ. ಹಾಗಾಗಿ ತಮಗೆ ಇಷ್ಟವಾದ ಜೋಡಿಗಳ ಉಳಿ ಉಳಿದ ಜೋಡಿಗಳು ಸಂಗ್ರಹಿಸಿದ್ದ ಬಾಲ್ಗಳನ್ನು ನೀಡಬೇಕು ಎಂದು ಬಿಗ್ ಬಾಸ್ ಘೋಷಿಸಿದ್ದರು. ಈ ಪೈಕಿ ಎಲ್ಲ ಜೋಡಿಗಳ ಮಾಳು ರಕ್ಷಿತರನ್ನು ಗೆಲ್ಲಿಸಿದ್ದರು. ಗೆದ್ದ ಮಾಳು ರಕ್ಷಿತಾ ರಜತ್ ಮತ್ತು ಚೈತ್ರ ಕುಂದಾಪುರ ಅವರನ್ನು ಆಟದಿಂದ ಹೊರಗಿಟ್ಟರು. ಇದು ರಜತ್ ಹಾಗೂ ಚೈತ್ರ ಅವರ ಕೋಪಕ್ಕೆ ಗುರಿಯಾಯಿತು. ಎರಡನೇ ಟಾಸ್ಕ್ನಲ್ಲಿ ಅತಿ ಹೆಚ್ಚು ರಿಂಗ್ಗಳನ್ನು ಕಲೆಕ್ಟ್ ಮಾಡುವ ಜೋಡಿ ವಿನ್ ಆಗುತ್ತೆ ಎಂದು ಬಿಗ್ ಬಾಸ್ ಅನೌನ್ಸ್ ಮಾಡಿದ್ರು. ಎರಡು ಸುತ್ತಿನಲ್ಲೂ ರಿಂಗ್ಗಳನ್ನು ಕಲೆಕ್ಟ್ ಮಾಡಿ ಉಳಿದ ಸ್ಪರ್ಧಿಗಳಿಗೆ ಅತಿ ಹೆಚ್ಚು ರಿಂಗ್ಗಳನ್ನು ಕಲೆಕ್ಟ್ ಮಾಡುವಲ್ಲಿ ರಘು ಮತ್ತು ಅಶ್ವಿನಿ ಗೌಡ ಭರ್ಜರಿ ಜಯ ಗಳಿಸಿದರು. ಗೆದ್ದ ಜೋಡಿ ರಾಶಿಕಾ ಹಾಗೂ ಸೂರಜ್ ಕ್ಯಾಪ್ಟನ್ಸಿ ಟಾಸ್ಕ್ನಿಂದ ಹೊರಗಿಟ್ಟಿದೆ ಎಂದು ಹೇಳಲಾಗುತ್ತಿದೆ. ಎಲ್ಲ ತಲೆಯಲ್ಲೂ ನಾವು ಗೆಲ್ಲಬೇಕು ಅನ್ನೋದು ಇತ್ತು. ಆದರೆ ರಾಶಿಕಾ ಸೂರಜ್ ಕಾವ್ಯ ಮತ್ತು ಗಿಲ್ಲಿಯನ್ನು ಸೋಲಿಸಬೇಕು ಎಂಬ ಹಠವಿತ್ತು. ವಿಪರ್ಯಾಸ ನೋಡಿ ಇವರಿಬ್ಬರೇ ಇದೀಗ ಟಾಸ್ಕ್ನಿಂದ ಹೊರಬಿದ್ದಿದ್ದಾರೆ ಎಂದು ಹೇಳಲಾಗುತ್ತದೆ. ಇದರ ಅಭಿಪ್ರಾಯ ನಿಮ್ ಏನೆಂದು ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ವೀಕ್ಷಕರೇ. ಎಲ್ಲರಿಗೂ ಧನ್ಯವಾದಗಳು.